So friends, welcome to my YouTube channel. ನಾ ಇವತ್ತೊಂದು meeshoದಲ್ಲಿ order ಮಾಡಿದ್ದೀನಿ. ಅದು ಯಾವ ಥರ ಇದೆ ಅಂತ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. soldering gun ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಫುಲ್ ಹೆವಿ ಇದೆ ಇದು ಎಲ್ಲ. ವೈರನ್ನು ಕೂಡ ಸಿಕ್ಕಾಪಟ್ಟೆ ಉದ್ದ ಇದೆ ನೋಡಿ ಫ್ರೆಂಡ್ಸ್. ಕೈಯಲ್ಲಿ ಒಂಥರ ಲುಕ್ ಇರುತ್ತೆ ಇದು ಸೋಲ್ಡ್ರ್ ಹೊಡೆಯೋದಕ್ಕೆ. ಆದರೂ ಕೂಡ ಈ ಸೋಲ್ಡ್ರ್ ತಂತಿಯನ್ನು ಕೊಟ್ಟಿದ್ದಾರೆ. ಕಾಯ್ತಾ ಇದೆ ಫ್ರೆಂಡ್ಸ್ ಅದು. ಸ್ವಲ್ಪ ವೇಟ್ ಮಾಡೋಣ, ಇದೇ ಫಸ್ಟ್ ಟೈಮ್ ಇದೆ, ಅದಕ್ಕೋಸ್ಕರ ನೋಡೋಣ ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಒಂಥರ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಪೂರ್ತಿ ಸಿಲ್ವರ್ ಕಲರ್ ಇದ್ದಿದ್ದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಫ್ರೆಂಡ್ಸ್ ಈಗ, ಅಂದರೆ ಹೀಟ್ ಆಗ್ತಾ ಇದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ನಿಮಗೆ ಕಲರ್ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಹೀಟ್ ಆಯಿತು, ಯಾವ ಥರ ಇದೆ ಮಾಡುತ್ತೆ ಅಂತ. ನಾನು ಮುಂಚೆ ಒಂದು soldering gun ಆಡೋದನ್ನ order ಮಾಡಿದ್ದೆ, ಅದು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಇದನ್ನು order ಮಾಡಿದ್ದೀನಿ. ಇದು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸೋಲ್ಡ್ರ್ ಹೊಡೆದು ಯಾವ ಥರ ಆಗುತ್ತೆ ಅಂತ. ಸೊ ಫ್ರೆಂಡ್ಸ್, ಮೊದಲಿನ soldering gun ಅದು ಸೋಲ್ಡ್ರ್ ತಂತಿ ಸೋಲ್ಡ್ರ್ ಗನ್ಗೆ ಅಂಟ್ಕೊಂಡ್ಬಿಡ್ತಿತ್ತು, ಇದು ಇಲ್ಲ, ಅಲ್ಲೇ ಬಿಟ್ಟು ಬಿಡುತ್ತೆ. ಇದು ತುಂಬಾ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆಗಿದರೆ LIKE ಮಾಡಿ, SHARE ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಯಾರಿಗಾದರೂ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಪರ್ಚೇಸ್ ಮಾಡ್ಬೋದು.